ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ನಾಳೆನೇ ಬಿಡುಗಡೆ ಆಗ್ತಾ ಇದ್ದು, ಸ್ನೇಹಿತರೆ, ಇದು ಮೊದಲನೇದಾಗಿ 9 ಜಿಲ್ಲೆಗಳಿಗಾದರೂ ಈ ದುಡ್ಡು ಬರ್ತಾ ಇದೆ ಅನ್ನುವಂತಹ ಅಧಿಕೃತ ಮಾಹಿತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಯಾವಾಗಿನಿಂದ ಈ ದುಡ್ಡು ರಿಲೀಸ್ ಆಗ್ತಾ ಇದೆ, ಬಿಡುಗಡೆ ಆದ ತಕ್ಷಣ ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ, ಇನ್ನು 5 ದಿನಗಳ ಕಾಲ ಬಸ್ ಸಂಚಾರ ನಿಲ್ತಾ ಇದೆ, ಬಸ್ ಸಂಚಾರ ಆಗೋದಿಲ್ಲ, ಇನ್ಮೇಲಿಂದ ಕರ್ನಾಟಕದಲ್ಲಿ ಬಸ್ಗಳು 5 ದಿನ ಓಡಾಡೋದಿಲ್ಲ ಅಂತ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಏನಿದು ಮಾಹಿತಿ, ಯಾವಾಗೋಸ್ಕರ ಈ ಬಸ್ಸುಗಳು ಓಡಾಡೋದಿಲ್ಲ, ಇನ್ನು ಸಾರ್ವಜನಿಕರಿಗೆ ಯಾಕೆ ತೊಂದರೆ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ, ರಾಜ್ಯದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಜನರು ಕೂಡ, ಮಹಿಳೆಯರಷ್ಟೇ ಅಲ್ಲ, ಜನರು ಪ್ರತಿಯೊಬ್ಬರು ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡಲೇಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕಳೆದ ಒಂದು ವಾರದಿಂದ ಈ 22ನೇ ಕಂತಿನ ಹಣನೇ ಬರ್ತಾ ಇದೆ. ದಸರಾ ಹಬ್ಬದಲ್ಲಿನೇ ಕ್ಲಿಯರ್ ಆಗಬೇಕಾಗಿರ್ತಕ್ಕಂತಹ ಹಣ ಕಾರಣಾಂತರಗಳಿಂದ ಇಲ್ಲಿವರೆಗೂ ಕೂಡ ಬರ್ತಾ ಇದ್ದು, ಇನ್ನು 3-4 ದಿನಗಳ ಕಾಲ ಈ 22ನೇ ಕಂತಿನ ಹಣ ಬರುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಹೌದು ಸ್ನೇಹಿತರೆ, 22ನೇ ಕಂತಿನ ಹಣ ಇನ್ನು 4-5 ದಿನಗಳ ಹಿಂದೆಯೇ ಕ್ಲಿಯರ್ ಆಗ್ತಾ ಇತ್ತು. ಯಾಕೆ ಅದು ಮುಂದೂಡಲಾಗ್ತು, ಯಾಕೆ ಅದನ್ನು ಸ್ಲೋ ಆಗಿ ಜಮಾ ಮಾಡಿ ಮತ್ತೆ ಇನ್ನೂ ಕೂಡ ಜಮಾ ಆಗ್ತಾನೇ ಇದೆ, ಇಷ್ಟೇಕೆ ಸ್ಲೋ ಆಗಿ ಅಂದರೆ ತಾಂತ್ರಿಕ ದೋಷ ಆಗಿತ್ತು ಕಣ್ರಿ. ಇದನ್ನು ನಾನು ನಿಮಗೆ ಹೇಳಿದ್ದೀನಿ, ಅದ್ರ ಸಹಿತ ಒಂದು ಸ್ವಲ್ಪ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ 3-4 ದಿನಗಳ ಕಾಲ ಡಿಲೇ ಆಯಿತು. ಹಾಗಾಗಿ ನಿಮಗೆ ಸರಿಯಾದ ಟೈಮ್ಗೆ ಜಮಾ ಮಾಡಲಿಕ್ಕಾಗಲಿಲ್ಲ. ಸರಿಯಾದ ಟೈಮ್ಗೆ ಜಮಾ ಮಾಡಲಿಲ್ಲ ಅಂದರೆ ಏನಾಯಿತು, ಈಗಲಾದರೂ ಕ್ಲಿಯರ್ ಮಾಡಿ ಅಂತ ಸರ್ಕಾರಕ್ಕೆ ನಮ್ಮ ಮನವಿ ಇರುತ್ತೆ. ಆದ ಕಾರಣಕ್ಕಾಗಿ ಈಗ 22ನೇ ಕಂತಿನ ಹಣ ಇನ್ನು 2 ದಿನಗಳಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯೊಂದನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿಯಲ್ಲಿ 23ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಬೇಕಾಗಿದ್ದು, ಸತತವಾಗಿ ನಾವು ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದರು. ಅದರ ಪ್ರಕಾರ ಈಗ 22 ಅಂದರೆ ಜುಲೈ ತಿಂಗಳ ಹಣ, 23ನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ. ಸೊ ಹಾಗಾಗಿ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ನಾವು ಸತತವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ. ಯಾಕಂದರೆ ಈಗಾಗಲೇ ಹಣಕಾಸು ಇಲಾಖೆಯಿಂದ 5,000 ಕೋಟಿ ಹಣವನ್ನು ನಾವು ರಿಲೀಸ್ ಮಾಡಿಕೊಂಡಾಗಿದೆ. ಅಂದರೆ ಒಂದು ಕಂತಿಗೆ 2,500 ಕೋಟಿ ಫಂಡ್ ಬೇಕಾಗುತ್ತೆ, ಇನ್ನೊಂದು ಕಂತಿಗೆ 5,000 ಅಂದರೆ 2,500 ಕೋಟಿ, ಟೋಟಲ್ ಎರಡು ಕೂಡಿಸಿ 5,000 ಕೋಟಿ ದುಡ್ಡನ್ನು ಈಗ ತೆಗೆದುಕೊಂಡಿದ್ದಾರಂತೆ. ಹಾಗಾಗಿ ಆ ದುಡ್ಡನ್ನು ಈಗ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರು ಕಾಯ್ತಾ ಇದ್ದೀರಿ 23ನೇ ಕಂತಿನ ಹಣ ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ, ಸೊ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. 22ನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣವೇ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಸೊ ಹಾಗಾಗಿ ಈಗ 23ನೇ ಕಂತಿನ ಹಣ ಬಿಡುಗಡೆ ಆದ ತಕ್ಷಣವೇ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ ಮುಖ್ಯವಾಗಿ ಬರುತ್ತೆ. ಯಾಕಂದರೆ ಅಲ್ಲಿರ್ತಕ್ಕಂತಹ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ದುಡ್ಡನ್ನು ಕಳಿಸಿರುತ್ತೆ. ಅಲ್ಲಿಂದ ವಾಪಸ್ ಏನಾಗುತ್ತೆ, ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದು DBT ಟ್ರೆಜರಿಗೆ ಪುಷ್ ಆಗಿ ಅಲ್ಲಿಂದ ಎಲ್ಲ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿರುತ್ತೆ. ಈ ರೀತಿ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿರುವಂತಹ ಕಾರಣಕ್ಕಾಗಿ ಟ್ರಯಲ್ ಕೂಡ ಅಲ್ಲೇ ಮಾಡಲಾಗತ್ತೆ. ಅದೇ ರೀತಿಯಾಗಿ ಬೆಳಗಾವಿಯನ್ನು ಕೂಡ ಸೇರಿಸ್ತಾರೆ, ವಿಜಯಪುರಕ್ಕೆ, ಧಾರವಾಡಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆಗೆ, ಉಡುಪಿಗೆ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಇವರಿಗೆ ಮೊದಲು ಜಮಾ ಆಗಿ ತದನಂತರ ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಜಮಾ ಆಗತ್ತೆ. ಈ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಕ್ಲಿಯರ್ ಆಗೋದಿಲ್ಲ. ಮೊದಲನೇದಾಗಿ ಹಂತ ಹಂತವಾಗಿ ಮೊದಲು ಟ್ರಯಲ್ ಮಾಡ್ತಾರೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಅದನ್ನು ಸರಿಪಡಿಸ್ತಾರೆ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಒಂದು ರೇಂಜಿನಲ್ಲಿ ಹಣವನ್ನು ಜಮಾ ಮಾಡ್ತಾ ಪ್ರೊಸೆಸರನ್ನು ಕಂಟಿನ್ಯೂ ಮಾಡ್ತಾರೆ. ಈ ರೀತಿ ಎಲ್ಲ ಪ್ರೊಸೆಸರ್ ಇರುತ್ತೆ. ಇದಿಷ್ಟು ದುಡ್ಡು ಜಮಾ ಆಗಿ ಕ್ಲಿಯರ್ ಆದ ಮೇಲೆ ಹಣಕಾಸು ಇಲಾಖೆಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡುತ್ತೆ, ಒಂದು ಫೈಲ್ ಕೂಡ ರೆಡಿ ಮಾಡಿ ಇಂತಿಷ್ಟು ವರ್ಷದಲ್ಲಿ ಈ ಕಂತನ್ನು ನಾವು ತುಂಬಿ ಕ್ಲಿಯರ್ ಮಾಡಿದ್ದೀವಿ, ಇಷ್ಟು ಬಾಕಿ ಉಳಿದಿದೆ, ಇಷ್ಟು ತುಂಬಿದ್ದೀವಿ, ಇಷ್ಟು ಕ್ಲಿಯರ್ ಮಾಡಿದ್ದೀವಿ ಅಂತಕ್ಕಂತಹ ಸ್ಪಷ್ಟನೆ ಕೊಟ್ಟು ಅದನ್ನು ಫೈಲನ್ನು ಹಣಕಾಸು ಇಲಾಖೆಗೆ ಕಳುಹಿಸುತ್ತೆ. ಈ ರೀತಿ ಪ್ರೊಸೆಸರ್ ಇರುತ್ತೆ. ಸೊ ಅದನ್ನು ನೀವು ಕೂಡ ಸಹಕರಿಸಬೇಕಾಗುತ್ತೆ. ಒಮ್ಮೆಲೆ ಎಲ್ಲರ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ಬರೋದಿಲ್ಲ, ತಾಂತ್ರಿಕ ದೋಷ ಆಗೋದು ಸಹಜನೇ. ಸೊ ಮೊದಲು ಕೂಡ ಆಗಿತ್ತು, ಹಾಗೆ 22ನೇ ಕಂತಿನಲ್ಲಿ ಕೂಡ ಈಗ ಮತ್ತೆ ಅದು ರಿಪೀಟ್ ಆಗಿದ್ದ ಕಾರಣಕ್ಕಾಗಿ ಈಗ ನಿಮಗೆ ಸ್ಪೀಡಾಗಿ ಬರೋದಿಲ್ಲ, ಸ್ಲೋ ಆಗಿನೇ ಬರೋದು. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು ನಾವು ಬಸ್ ಸಂಚಾರ ಬಗ್ಗೆ ಮಾತುಕತೆ ಮಾಡೋಣ. ಎರಡನೇ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಬಸ್ ಸಂಚಾರ ಯಾಕೆ ನಿಲ್ಲಿಸ್ತಾ ಇದ್ದಾರೆ? 5 ದಿನಗಳ ಕಾಲ ನಿಲ್ಲಿಸಲಿಕ್ಕೆ ಕಾರಣಗಳೇನಾದರೂ ಏನು? 5 ದಿನ ಅಷ್ಟೇ ಅಲ್ಲ, ಇದನ್ನು ಮುಂದೂ ಕೂಡ ವರಿಸಬಹುದು. ಹೌದು, ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಬಸ್ ಸಂಚಾರಕರು ಅಂದರೆ ಚಾಲಕರ ಮುಷ್ಕರ ಪ್ರಾರಂಭವಾಗಲಿದೆ. ಹೌದು ಸ್ನೇಹಿತರೆ, ಬಸ್ ಸಂಚಾರಕರು ಏನು ಮಾಡ್ತಾ ಇದ್ದಾರೆ, ಅವರಿಗೆ ಕೊಡಬೇಕಾದ ದುಡ್ಡನ್ನು, ಹಿಂಬಾಕಿ ಹಣವನ್ನು, 38 ತಿಂಗಳ ವೇತನವನ್ನು ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ಸೊ ಈ ಹಿಂದೆನೂ ಕೂಡ ನೀವು ನೋಡಿದ್ರಿ, ಹೋದ ವರ್ಷ ಜೂನಲ್ಲಿ ಕೂಡ ಇದೇ ಆಗಿತ್ತು. ಈಗನೂ ಕೂಡ ಜೂನಲ್ಲಾಗಿರಲಿ ಮೇನಲ್ಲಾಗಿರಲಿ ಇದೇ ರೀತಿ ನಾವು ಕೇಳಿ ಕೇಳಿ ಪಡ್ತಾ ಇದ್ವಿ. ಹೌದು, ಅವಾಗಲೂ ಕೂಡ ಹೇಳಿದರು, ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ರು, ನೀವೇನಾದರೂ ನಮಗೆ ದುಡ್ಡನ್ನು ಕೊಡಲಿಲ್ಲಪ್ಪ ಅಂದರೆ ನಾವು ಈ ಮುಷ್ಕರವನ್ನು ಪ್ರಾರಂಭ ಮಾಡ್ತೀವಿ, ಬಸ್ ಸಂಚಾರವನ್ನು ನಿಲ್ಲಿಸ್ತೀವಿ, ಇದರಿಂದ ನಾವು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ವಿ, ನಮಗೆ ಬರಬೇಕಾಗಿರುವಂತಹ ದುಡ್ಡನ್ನು ಕೊಡಬೇಕಂತ ಹೇಳಿದರು. ಆದರೆ ಹೈಕೋರ್ಟ್ ಇದ್ದಿದ್ದು ಒಂದು ಆದೇಶವನ್ನು ಕೂಡ ಹೊರಡಿಸಿತು. ಯಾವ ಕಾರಣಕ್ಕಾಗಿಯೂ ಕೂಡ ಈ ಬಸ್ ಸಂಚಾರವನ್ನು ನಿಲ್ಲಿಸಬಾರದು, ಇದು ಸಾರ್ವಜನಿಕರಿಗೆ ಹೊಡೆತ ಬೀಳುತ್ತೆ, ಸಾರ್ವಜನಿಕರಿಗೆ ತುಂಬಾ ಇದರಿಂದ ತೊಂದರೆ ಉಂಟಾಗುತ್ತೆ. ಹಾಗಾಗಿ ಅದೇನು ದುಡ್ಡು ಕೊಡಬೇಕಾಗಿದೆ ಅದನ್ನು ಮಾತುಕತೆ ಮುಖಾಂತರ ಮುಗಿಸಬೇಕು. ಸೊ ಬಸ್ ಸಂಚಾರವನ್ನು ನಿಲ್ಲಿಸಬಾರ್ದು ಅಂತ ಸ್ಪಷ್ಟನೆಯನ್ನು ಕೊಟ್ಟಿತ್ತು. ಅದೇ ರೀತಿಯಾಗಿ ಈಗ ಆ ಒಂದು ಕಾರಣಕ್ಕಾಗಿ ದುಡ್ಡನ್ನು ಬಸ್ ಚಾಲನೆಯನ್ನು ಮತ್ತೆ ಪ್ರಾರಂಭ ಮಾಡಿದರು. ಆದರೆ ಮತ್ತೆ 2 ದಿನಗಳ ಕಾಲ ಮುಷ್ಕರವನ್ನು ಪ್ರಾರಂಭ ಮಾಡಿದರು ಅದೇ ಸಂದರ್ಭದಲ್ಲಿ. ಆದರೆ CM ಅವರು ಇದ್ರ ಬಗ್ಗೆ ಏನಾದರೂ ನಮಗೆ ಹೇಳಬೇಕು, ಒಪ್ಪಿಗೆಯನ್ನು ಕೊಡಬೇಕು, ದುಡ್ಡು ಯಾವಾಗ ಕೊಡ್ತಾರೆ ಅನ್ನುವಂಥ ಡೇಟನ್ನು ಫಿಕ್ಸ್ ಮಾಡಬೇಕು. ಈ ಸಾರಿ ನಮ್ದು ಯಾವುದೇ ರೀತಿಯಾದಂತಹ ಬೇಡಿಕೆಗಳನ್ನು ನಾವು ಬಿಡೋದಿಲ್ಲ, ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನು ಇಲ್ಲಿ ಬಸ್ ಸಂಚಾಲಕರು ಕೊಟ್ಟಿದ್ರು. ಅದೇ ರೀತಿಯಾಗಿ ಸರ್ಕಾರ ಕೂಡ ಹೇಳಿತ್ತು, CM ಅವರು ನಾವು ಅತಿ ಶೀಘ್ರದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡೋಣ, ಇದರ ಬಗ್ಗೆನೂ ಕೂಡ ನಾವು ದುಡ್ಡನ್ನು ಕೊಡ್ತೀವಿ, ನಿಮ್ದು ಏನೇನು ಕೊಡಬೇಕಾಗಿದೆ ಎಲ್ಲವೂ ಕೂಡ ನಾವು ಈಡೇರಿಸ್ತೀವಿ ಅಂತಕ್ಕಂತಹ ಸ್ಪಷ್ಟನೆ ಕೂಡ ಕೊಟ್ಟಿತ್ತು. ಆದರೆ ಇದುವರೆಗೂ ಕೂಡ ಅವರ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಅವ್ರಿಗೇನು ಕೊಡಬೇಕಾಗಿತ್ತು ಹಿಂಬಾಕಿ ಹಣವನ್ನು, ಎಷ್ಟು PF ಹಣ ಕೊಡಬೇಕಾಗಿತ್ತು ಅದು ಕೂಡ ಕೊಟ್ಟಿಲ್ಲ. ಅದೇ ರೀತಿಯಾಗಿ ವೇತನಗಳನ್ನು ಕೂಡ ಕೊಟ್ಟಿಲ್ಲ. ವೇತನ ಹೆಚ್ಚಳ ಕೂಡ ಮಾಡಬೇಕಂತನೂ ಕೂಡ ಹೇಳಿದ್ದಾರೆ. ಯಾಕಂದರೆ ಅವರಿಗೆ ಸಂಡೇ ಕೂಡ ರಜೆ ಸಿಗೋದಿಲ್ಲ. ಯಾವ ಕರ್ನಾಟಕ ಬಂದ್ ಒಂದನ್ನು ಬಿಟ್ಟು ಉಳಿದ ಯಾವ ದಿನವೂ ಕೂಡ ಅವರಿಗೆ ಬಸ್ ಸಂಚಾಲನ ನಿಲ್ಲಿಸಲಿಕ್ಕೇ ಆಗೋದಿಲ್ಲ. ಯಾವ ಹಬ್ಬದಿಂದನೂ ಕೂಡ ಬಸ್ ಚಾಲಕರಿಗೆ ರಜೆ ಸಿಗೋದಿಲ್ಲ. ಹಾಗಾಗಿ ಅವರಿಗೆ ಈ ರಜೆಯ ಒಂದು ವೇತನ ಆದರೂ ಹೆಚ್ಚಳ ಮಾಡಬೇಕಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ ಆದ ಕಾರಣಕ್ಕಾಗಿ CM ಅವರು ಇದ್ರ ಬಗ್ಗೆ ಏನು ಚರ್ಚೆ ಮಾಡ್ತಾರೋ, ಏನು ಸಚಿವ ಸಂಪುಟ ಸಭೆಯನ್ನು ಕರೀತಾರೋ, ಅಥವಾ ನೀವು ನೋಡಿದಿರಿ ಸರ್ಕಾರದ ಬಳಿ ದುಡ್ಡು ಎಷ್ಟಿದೆ ಎಷ್ಟಿಲ್ಲ ಅಂತ, ಈಗಾಗಲೇ ಎಷ್ಟು ಸಾಲ ಮಾಡಿಕೊಂಡಿದೆ ಗ್ಯಾರಂಟಿ ಯೋಜನೆಗಳಿಗಾಗಿ. ಅಧಿಕಾರಕ್ಕೆ ಬರಬೇಕಂತ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ರೆ ಇನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ಬೆಲೆಗಳ ಏರಿಕೆ ಆಗಿದೆ. ಬೆಲೆ ಏರಿಕೆಯಿಂದಾಗಿ ಇನ್ನು ಸಾಲ ಮಾಡಿಕೊಂಡಿದೆ. ಸಾಲ ಮಾಡಿಕೊಂಡಿದ್ದ ಕಾರಣಕ್ಕಾಗಿ ಬಸ್ ಸಂಚಾಲಕರ ದುಡ್ಡು ಕೊಡ್ತಾ ಇಲ್ಲ. ದುಡ್ಡು ಕೊಡದ ಕಾರಣಕ್ಕಾಗಿ ಅವರು ನಿಲ್ಲಿಸ್ತಾ ಇದ್ದಾರೆ, ಮುಷ್ಕರ ಪ್ರಾರಂಭ ಮಾಡ್ತಾ ಇದ್ದಾರೆ. ಮುಷ್ಕರ ಜೊತೆಗೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ನಾವು ಮಾಡ್ತೀವಿ ಅಂತ ಇಲ್ಲಿ ಬಸ್ ಸಂಚಾಲಕರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡೋಣ, ಈ ಒಂದು ಮುಂದಿನ ದಿನಗಳಲ್ಲಿ CM ಅವರು ಇದರ ಬಗ್ಗೆ ಏನು ಹೇಳ್ತಾರೆ, ಅಂದರೆ ಏನೇನು ಬೇಡಿಕೆಗಳನ್ನು ಈಡೇರಿಸ್ತಾರೆ, ಎಲ್ಲ ವಿಷಯವನ್ನು ಸಿಕ್ಕ ತಕ್ಷಣ ಮಾಹಿತಿ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ವಿಷಯ ನಿಮಗೆ ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.